ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಎಲ್ಲವೂ ಕೂಡ ಒಂದೊಂದಾಗಿ ಬಂದ್ ಆಗ್ತಾ ಇದೆ. ಸೊ ಅದನ್ನು ಇನ್ಫಾರ್ಮೇಷನ್ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ನಮ್ಮ ಚಾನಲಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ಸರ್ಕಾರದ ಯೋಜನೆ ಬಗ್ಗೆ ಮತ್ತು ಪೂಜೆಗಳ ಬಗ್ಗೆ ಕೆಲವೊಂದು ವೀಡಿಯೋಸು ಬರ್ತಾ ಹೋಗುತ್ತೆ. ಸೊ ಪೂಜೆಗಳ ಬಗ್ಗೆ ವೀಡಿಯೋಸು ಅದು ಇಂಪಾರ್ಟೆಂಟ್ ವೀಡಿಯೋಸ್ ಆಗಿರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಹೌದು, ಗೃಹಲಕ್ಷ್ಮಿ ಯೋಜನೆಯನ್ನು ಬಂದ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾರಂತೆ ಸಿದ್ದರಾಮಯ್ಯ ಸರ್ ಅವರು. ಇವಾಗ ಸದ್ಯಕ್ಕೆ ಶಕ್ತಿ ಯೋಜನೆ ಏನಿತ್ತು, ನೀವು ಬಸ್ ಫ್ರೀ ಅಂತ ಏನು ಹೇಳ್ತಿದ್ರೋ ಆ ಯೋಜನೆಯನ್ನು ಡಿಸೆಂಬರ್ 30, ಓಕೆ, 31ಕ್ಕೆ ಏನು ಮಾಡ್ತಾರೆ, ಡಿಸೆಂಬರ್ 30 ಮತ್ತು 31ಕ್ಕೆ. ಸೊ 31 ಲಾಸ್ಟ್ ಡೇಟ್ ಇದೆ ಡಿಸೆಂಬರು. ಸೊ ಡಿಸೆಂಬರ್ 31ಕ್ಕೆ ಕ್ಲೋಸ್ ಮಾಡ್ತಾರೆ. ಯಾವುದೇ ರೀತಿಯ ನಿಮಗೆ ಫ್ರೀ ಬಸ್ ಇಲ್ಲ. ಡಿಸೆಂಬರ್ 31ರೊಳಗೆ ನೀವು ಹೋದರೆ ಫ್ರೀ ಬಸ್. ಅದಾದ ನಂತರ ನಿಮಗೆ ಯಾವುದೇ ರೀತಿ ಆಧಾರ್ ಕಾರ್ಡ್ ತೋರಿಸಿದ್ರು ಫ್ರೀ ಇಲ್ಲ, ಏನು ತೋರಿಸಿದ್ರು ಫ್ರೀ ಇಲ್ಲ. ಅವರೇ ಹೇಳ್ತಿದ್ದಾರೆ ಡಿಸೆಂಬರ್ 31 ಲಾಸ್ಟ್ ಅಂತ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಬರೋದಾದರೆ, ಸೊ ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಇದೆ, ಒಂದೊಂದೇ ಯೋಜನೆಗಳನ್ನ ಬಂದ್ ಮಾಡ್ಕೊತ ಬರ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಆರ್ಥಿಕ ಇಲಾಖೆಗೆ ಇದೆಲ್ಲದನ್ನು ಕೂಡ ನಿಭಾಯಿಸೋದು ತುಂಬ ಕಷ್ಟ ಆಗ್ತಿದೆ. ಈಗ ವೇತನವನ್ನು ಕೊಡಬೇಕು ಯಾರಿಗೆ, ಬಸ್ಸಿಂದು ಪ್ರತಿಯೊಂದು ಕೂಡ ಅವರಿಗೂ ಕೂಡ ಕಷ್ಟ ಆಗ್ತಿದೆ. ಹಾಗಾಗಿ ಆರ್ಥಿಕ ಹೊರೆ ಹೆಚ್ಚಾಗಿರೋದ್ರಿಂದ ಇವ್ರ ಮೇಲೆ, ಸೊ ಅದನ್ನು ಕೂಡ ಗೃಹಲಕ್ಷ್ಮಿನೂ ಕೂಡ ಬಂದ್ ಮಾಡ್ತಾರೆ. ಸದ್ಯಕ್ಕೆ ಬಂದಾಗಿಲ್ಲ, ಬಟ್ CM ಸಿದ್ದರಾಮಯ್ಯರವರು ಡಿಸ್ಕಸ್ ಮಾಡಿದಾರಂತೆ ಬಂದ್ ಮಾಡಬೇಕು ಅಂತ. ಯಾಕೆಂದರೆ ಎಲ್ರಿಗೂ ಕೂಡ ಇಡೀ ಕರ್ನಾಟಕ ರಾಜ್ಯಕ್ಕೆಲ್ಲರಿಗೂ ಕೂಡ ಏನು ಮಾಡ್ತಿದ್ದಾರೆ, 2000 ರೂಪಾಯಿನ ಕೊಡ್ತಾಯಿದ್ದಾರೆ. ಅದರಲ್ಲಿ APL ಇರೋರು ತೊಗೊತಾ ಇದ್ದಾರೆ, BPL ಇರೋರು ತೊಗೊತಾ ಇದ್ದಾರೆ. ಸುಳ್ಳು ಹೇಳಿ ಅದನ್ನು ಮಾಡಿ ಇದನ್ನು ಮಾಡಿ. ಸೊ ಹಾಗಾಗಿ ಏನು ಮಾಡ್ತಾರೆ, ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಬಂದು ಮಾಡೇ ಮಾಡ್ತಾರೆ. 100%, 100ಕ್ಕೆ 200% ಬಂದ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯ ಸರ್ ಅವರು ಕೂಡ ಇದ್ರ ಬಗ್ಗೆ ಡಿಸ್ಕಸನ್ನು ಮಾಡಿದ್ದಾರೆ. ಇನ್ನು ಯಾವಾಗ ಬಂದ್ ಮಾಡ್ತಾರೆ ಅನ್ನೋ ಕ್ವಶನು ಕೂಡ ಎಲ್ಲರಿಗೂ ಕೂಡ ಅರೈಸ್ ಆಗುತ್ತೆ. ಇವಾಗ ನಿಮಗೆ 16ನೇ ಕಂತಿನ ಹಣ ಬಂದಿಲ್ಲ, 16ನೇ ಕಂತಿನ ಹಣ ಬರುತ್ತೆ, ಓಕೆನಾ? 16ನೇ ಕಂತಿನ ಹಣ ಬಂದು ಫಸ್ಟ್ ಏನು ಮಾಡ್ತಾರೆ, ಶಕ್ತಿ ಈಗ ಬಸ್ ಏನು ಫ್ರೀ ಇದೆಯೋ ಸೊ ಅದನ್ನು ಸ್ಟಾಪ್ ಮಾಡ್ತಾರೆ. ತದನಂತರ ಏನು ಮಾಡ್ತಾರೆ, ಒಂದೊಂದೇ ಯೋಜನೆಗಳನ್ನ ಸ್ಟಾಪ್ ಮಾಡ್ಕೊತ ಬರ್ತಾರೆ. ಇನ್ನು ಕರೆಂಟ್ ಗೃಹಜ್ಯೋತಿನ ಸ್ಟಾಪ್ ಮಾಡ್ಕೊತ ಬರ್ತಾರೆ. ಇನ್ನು ನೆಕ್ಸ್ಟು ಗೃಹಲಕ್ಷ್ಮಿ ಹಣವನ್ನು ಕೊನೆ ಮುತ್ತಾಡುವನ್ನಾಗಿ ಅದನ್ನು ಕೂಡ ಸ್ಟಾಪ್, ಒಂದೊಂದೇ ಯೋಜನೆಗಳು ಸ್ಟಾಪ್ ಹಾಕ್ಕೊತಾನೆ ಬರುತ್ತೆ ಅಂತಲೇ ಹೇಳ್ಬೋದು. 100ಕ್ಕೆ 200% ಇದು ನಿಜ ಆಗುತ್ತೆ. ಬೇಕಾದರೆ ನೀವು ವೆಯ್ಟ್ ಮಾಡಿ ನೋಡಿ. ಯಾಕೆಂದರೆ ಆರ್ಥಿಕ ಇಲಾಖೆಗೆ ಗೃಹಲಕ್ಷ್ಮಿ ಯೋಜನೆ ಅಷ್ಟೂ ಹಣವನ್ನು ಹೊಂದಿಸೋದು ಕಷ್ಟ ಸಾಧ್ಯವಾಗಿರ್ತಕ್ಕಂತಹ ಕೆಲಸ. ಸೊ ಹಾಗಾಗಿ ಇದೆಲ್ಲ ಕಾರ್ಯಗಳು ಕೂಡ ನಡೀತಾ ಇದೆ. ಸೊ ನಿಮಗೆ ಏನು ಅನಿಸುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಿಂಗೆ ಮುಂದುವರಿಸ್ಬೇಕಾ ಅಥವಾ ಸ್ಟಾಪ್ ಮಾಡಬೇಕಾ? ಸೊ ಏನು ಎತ್ತ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಡಿಪ್ಲೊಮಾ ಮಾಡೋದರಿಗೆ ಅದು ಕೂಡ ಬಂದಾಗುತ್ತಾ ಅಂತ ಕೇಳ್ತೀರಾ. ಸದ್ಯಕ್ಕೆ ಅದು ಯಾವುದೇ ರೀತಿ ಇನ್ಫಾರ್ಮೇಷನ್ ಬಂದಿಲ್ಲ. ಗೃಹಲಕ್ಷ್ಮಿ ಬಗ್ಗೆಯೂ ಕೂಡ ಯಾವುದೇ ರೀತಿ ಇನ್ಫಾರ್ಮೇಷನ್ ಬಂದಿಲ್ಲ. ಬಟ್ CM ಚರ್ಚೆ ಆಗಿದೆ ಅಂತ ಹೇಳಿ ಬಲ್ಲ ಮಾಹಿತಿಗಳಿಂದ ತಿಳಿದು ಬರ್ತಾ ಇದೆ. ಹಾಗಾಗಿ ಇದಿಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನೂ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ. So thanks for watching, bye, take care.